Oh, my dear girls, dear boys, dear teachers, ದಾರಿ ತೋರೋ ಗುರುವೇ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ ಸಮರಿ ಗೊತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you. Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು,
ಇಂಗ್ಲಿಷ್ ಮೇಡಮ್ ಸ್ಕೂಟಿ ಟೈರು ಪಂಚರ್ ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲಿ ಕೂಡಿ ಹಾಕಿದ್ದು,
ಕ್ಯಾಂಟೀನ್ನಲ್ಲಿ ರ್ಯಾಗಿಂಗ್ ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು.
ಬಾಲವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ, ನಾವು ಆಡಿದ ಆಟ ತಾನೇ ಗೋಲ್ಡನ್ ಲೈಫ್ನಲ್ಲಿ. We miss all the fun, we miss all the joy, we miss you. We miss all the fun, we miss all the joy, we miss you. History ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ ಸಮರಿ ಗೊತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
ಅಮ್ಮ ಅನ್ನೋ ತೊದಲು ಕಲಿತು ಮಾತೃಭಾಷೆಲಿ, ಅಪ್ಪ ಕಲಿಸೋ ಆಸರೆಯ ಅಂಬೆಗಾಲಲಿ. ಸ್ಲೇಟು ಬಳಪ ಹಿಡಿದು ತಿದ್ದಿ ಬುದ್ಧಿಯ ಮೇಲೆ ಗುರುವೇ ದೇವರನ್ನೋ ಜ್ಞಾನ ಮೊಳೆಯಿತಲ್ಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ, ಊಟಕ್ಕೆ ಮುಂಚೆ ಮುಗಿಯೋ ನೀ ಕೈ, ನಮ್ಮನ್ನು ಕಾಯೋ ಯೋಧನೆ ಗ್ರೇಟು, ಮಲಗೋಕ್ಕೆ ಮುಂಚೆ ಹೊಡೆಯೋ ಸೆಲ್ಯೂಟು. ಭಯ ನಯ ವಿನಯದ ಶ್ರದ್ಧೆ ನಿಮಗಿದ್ದರೆ, ಸತ್ಯ ಜೊತೆಗಿದ್ದರೆ, ಅಳುಕನ್ನೊದ್ದರೆ, ಗುರು ಗುರಿ ಇದ್ದ ಸರಿದಾರಿ ನಿಮಗಿದ್ದರೆ, ಪ್ರತಿ ಸಲ ನಾವು ಕಲಿಯೋಕೆ ಮನಸ್ಸಿದ್ದರೆ, ಎಲ್ಲ ಒಗ್ಗಟ್ಟು ನಿಮ್ಮಲ್ಲಿ ತುಂಬಿದ್ದರೆ, ಈ ದೇಶಕ್ಕೆ ತೊಡೆ ತಟ್ಟಿ ನೀವೆದ್ದರೆ. We miss all the fun, we miss all the joy, we miss you.
We miss all the fun, we miss all the joy, we miss you.
We miss all the
ರಾಗಿರುವ ಎಲ್ಲ ಸಹೃದಯಿ ಅಮೃತಾತ್ಮರನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುವ ಸುಸಂದರ್ಭವಿದು. ಇದಕ್ಕಾಗಿ ಶ್ರೀಯುತ ಟಿ ಎಂ ಪ್ರಕಾಶ್ ಅವರು, ಕಾರ್ಯದರ್ಶಿಗಳು, ಯೂನಿವರ್ಸಲ್ ಸೇವಾ ಟ್ರಸ್ಟ್ ಮಳವಳ್ಳಿ ಹಾಗೂ ಶಾಂತಿ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳು, ಇವರನ್ನು ವೇದಿಕೆಗೆ ಆಹ್ವಾನಿಸೋಣ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗುರುಗಳನ್ನು ನಮಿಸುತ್ತಾ, ಅವರಿಗೆ ನಮಸ್ಕರಿಸುತ್ತಾ, ಏನಿವತ್ತು ಮಳವಳ್ಳಿಯಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ನನ್ನಂಥ ಹತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ದಾನ ಮಾಡಿ, ವಿದ್ಯೆಯ ಜೊತೆಗೆ ನೀತಿ ಪಾಠವನ್ನು ಹೇಳಿ ನಮ್ಮೆಲ್ಲರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವ ಒಂದು ಪ್ರಯತ್ನವನ್ನು ಮಾಡಿದಂತ ನಮ್ಮ ಗುರುಗಳ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಇವತ್ತು ನಾವು ಇಲ್ಲಿ ಆಯೋಜಿಸಿದ್ದೇವೆ. ಇದು ಬಹುದಿನಗಳ ಕನಸು. ಮಳವಳ್ಳಿಯಲ್ಲಿ ಈ ತರ ಒಂದು ಸುಂದರ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಒಂದು ಮಹದಾಸೆ ನಮ್ಮ ಎಲ್ಲ ಹಿರಿಯರು ಮತ್ತೆ ಕಿರಿಯರದು. ಹಾಗಾಗಿ ಇವತ್ತು ಪೂಜ್ಯ ಗುರುಗಳಾದಂಥ ವೇದಮೂರ್ತಿ ಸರ್ ಮತ್ತೆ ಜಗನ್ನಾಥ್ ಕೆ ಎಂ ಜಗನ್ನಾಥ್ ಸರ್ ಅವರ ಈ ಒಂದು ಸುಂದರ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ದಲ್ಲಿ ಸ್ವಾಗತ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ಸಿಕ್ಕಿದ್ದು ನಿಜವಾಗ್ಲೂ ಕೂಡ ನನ್ನ ಪೂರ್ವ ಜನ್ಮದ ಪುಣ್ಯದ ಫಲ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ನನಗೆ ಸ್ವಾಗತ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತೇಳಿ ನಾನು ಭಾವಿಸ್ತೇನೆ. ವೇದಿಕೆಯಲ್ಲಿ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತ ಅಂದಂತ ಸಂದರ್ಭದಲ್ಲಿ ನಾವು ನಮ್ಮ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲನಾಥಾನಂದ ಸ್ವಾಮೀಜಿಯವರು ಇನ್ನು ಇವತ್ತು ಒಂದು ರಕ್ತದಾನ ಶಿಬಿರ ಇದೆ, ಅದರ ಉದ್ಘಾಟನೆಯಲ್ಲಿದ್ದಾರೆ. ಇನ್ನು ಐದು ನಿಮಿಷದಲ್ಲಿ ಅವರಿಗೆ ಬಂದು ಸೇರ್ತಾರೆ. ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ, ಇವರು ಇನ್ನು ಐದು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅವರಿಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮ ಎಲ್ಲ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದ ಸರ್ವರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಎಂ ಕೆ ನಾಗಮಣಿ ನಾಗಮಣಿ ಮೇಡಮ್ ಅವರು ಅನಿವಾರ್ಯ ಕಾರಣಗಳಿಂದ ಅವರು ಬಂದಿಲ್ಲ. ಅದರ ಅದರ ಭಾಗವಾಗಿ ನಮ್ಮ ಕಾರ್ಯದರ್ಶಿಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಎಂ ಕೆ ನಾಗಮಣಿ ನಾಯಕ್ ಅವರು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾಲೇಜಿನ ಕಾರ್ಯದರ್ಶಿಗಳು ಎಂ ಎಚ್ ಕೆಂಪಣ್ಣ ಅವರು ಈ ಒಂದು ಕಾರ್ಯಕ್ರಮವನ್ನ ಇದ್ದಾರೆ, ಅವರು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ.
ನಾವು ಈ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ನಮ್ಮ ಗುರುಗಳನ್ನ ಕುರಿತು ಮಾತನಾಡಬೇಕು ಅಂತೇಳಿ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ ನಮಗೆ ಸಿಕ್ಕಂತ ಆ, ವ್ಯಕ್ತಿಗಳು ಯಾರಪ್ಪ ಅಂತ ಹೇಳಿದ್ರೆ ಪ್ರೊಫೆಸರ್ ಎನ್ ನಾಗರಾಜ್ ಅವರು, ಎಂ ಕಾಮ್ ಅರ್ಥಶಾಸ್ತ್ರ, M B A, M Com, P H D, ಕುಲಸಚಿವರು ಪರೀಕ್ಷಾಂಗ, ಮೈಸೂರು ವಿಶ್ವವಿದ್ಯಾಲಯ. ಇವರನ್ನ ಕೇಳ್ಕೊಂಡಾಗ ಬಹಳ ತುಂಬು ಹೃದಯದಿಂದ ಒಪ್ಪಿ, ಓ ಇಬ್ಬರು ನಿವೃತ್ತರಾಗಿದ್ದಾರೆ, ಖಂಡಿತವಾಗ್ಲೂ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತರಿದ್ದಾರೆ. ಅವರು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಈ ಕಾರ್ಯಕ್ರಮದ ನಮ್ಮ ಕೇಂದ್ರ ಬಿಂದುಗಳು ನಮ್ಮ ಕೆ ಎಂ ಜಗನ್ನಾಥ್ ಸರ್ ಅವರು. ಕೆ ಎಂ ಜಗನ್ನಾಥ್ ಸರ್ ಅವರು ಈ ಒಂದು ಸಾವಿರದ ಒಂಬೈನೂರ ಎಂಬತ್ತೇಳನೇ ಬ್ಯಾಚ್ನಲ್ಲಿ ಪ್ರಪ್ರಥಮವಾಗಿ ಶಾಂತಿ ಕಾಲೇಜಿಗೆ ಪ್ರಾರಂಭ ಮಾಡಿ ಇಲ್ಲಿವರೆಗೆ ಬಹಳಷ್ಟು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವರ ಶಿಸ್ತು, ಸಂಯಮತೆ ನಮ್ಮೆಲ್ಲರಿಗೂ ಕೂಡ ಒಂದು ಪಾಠ. ನಾವೆಲ್ಲರೂ ಕೂಡ ಇವತ್ತು ಒಂದು ನಿಂತಿದ್ದೀವಿ ಈ ಮಟ್ಟಕ್ಕೆ ಅಂತ ಹೇಳಿದ್ರೆ ಅವರ ಒಂದು ಶಿಸ್ತು, ಸಂಯಮತೆ ಕಾರಣ. ಅವರ ಒಂದು ಇಡೀ ಕುಟುಂಬ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದೆ. ನಮ್ಮ ನಮ್ಮ ನಿಮ್ಮೆಲ್ಲರ ಪೂಜ್ಯ ಗುರುಗಳು, ನೆಚ್ಚಿನ ಗುರುಗಳಾದಂತಹ ಪೂಜ್ಯ ಕೆ ಎಂ ಜಗನ್ನಾಥ್ ಸರ್ ಅವರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಇನ್ನೊಬ್ಬರು ಗುರುಗಳು, ನಿಜವಾಗ್ಲೂ ಕೂಡ ವೇದಮೂರ್ತಿ ಸರ್ ಅವರ ಬಗ್ಗೆ ಎಷ್ಟು ಹೇಳೋದು ಸಾಲದು. ಯಾಕಪ್ಪ ಅಂತ ಹೇಳಿದ್ರೆ ಮಹಾನ್ ವಿದ್ವತ್ ಮುಖಾಂತರ ಬಹಳಷ್ಟು ವಿದ್ಯಾರ್ಥಿಗಳನ್ನ ಈ ಸಮಾಜದ ಮುಖ್ಯವಾಹಿನಿಗೆ ಪಾಠ ಮಾಡೋದಷ್ಟೇ ಅಲ್ಲ, ನೀವೆಲ್ಲರೂ ಕೂಡ ಮುಂದಕ್ಕೆ ಬರ್ಬೇಕಂದ್ರಪ್ಪ, ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನ ತೆಗಿಬೇಕು, ದೊಡ್ಡ ದೊಡ್ಡ ಎಂಟರ್ಪ್ರೈನರ್ಸ್ ಆಗ್ಬೇಕು, ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ಬೇಕು, ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೇಕು, ನೀವೆಲ್ಲರೂ ಕೂಡ ನಮ್ಮ ಶಿಷ್ಯಂದಿರು ಬೆಳಿಬೇಕು ಅಂತ ಹೇಳಿ ಎಲ್ಲರನ್ನ ಬೆನ್ತಟ್ಟಿ ಪ್ರೋತ್ಸಾಹಿಸಿ ಆ, ನಮಗೆ ಆ ಪಾಠ ಪ್ರವಚನವನ್ನು ಮಾಡಿದಂತ ಪೂಜ್ಯ ಗುರುಗಳಾದಂತ ಜಿ ವೇದಮೂರ್ತಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಜಗನ್ನಾಥ್ ಸರ್ ಅವರ ಶ್ರೀಮತಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಜಗನ್ನಾಥ್ ಸರ್ ಅವರ ಏಳಿಗೆಯಲ್ಲಿ ಅವ್ರದ್ದು ಕೂಡ ತುಂಬಾ ಪಾತ್ರ ಇದೆ. ಅವರು ಕೂಡ, ಸುನೀತಾ ಮೇಡಮ್ ಅವ್ರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ನಮ್ಮ ಜಿ ವೇದಮೂರ್ತಿ ಸರ್ ಅವರ ಶ್ರೀಮತಿ ಅವರು ಹೇಮಾ ಮೇಡಮ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಪೂಜ್ಯ ಗುರುಗಳ ಯಶಸ್ಸಿನ ಹಿಂದೆ ಅವರ ಪಾತ್ರ ಅಪಾರ ಅಂತ ಹೇಳಿ ಅವ್ರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ.
ಮತ್ತೆ ಈ ಒಂದು ಕಾರ್ಯಕ್ರಮ ಸರ್ವ ರೀತಿಯಲ್ಲಿ ಯಶಸ್ವಿಯಾಗಲಿಕ್ಕೆ ಯಾರಾದ್ರೂ ಕೂಡ ಒಬ್ಬ ಅಧ್ಯಕ್ಷರು ಬೇಕು. ಅದಕ್ಕೆ ಯಾರಪ್ಪ ನಮ್ಗೆ ಸೂಕ್ತ ವ್ಯಕ್ತಿಗಳು ಅಂತ ಹೇಳಿದ್ರೆ ನಮ್ಮ ನಮಗೂ ಕೂಡ ಗುರುಗಳಾದಂತ ಮತ್ತೆ ನಿವೃತ್ತ ಪ್ರಾಂಶುಪಾಲರಾದಂತ ನಮ್ಮ ಪುರುಷಸ್ವಾಮಿ ಸರ್ ಅವರು. ಅವರನ್ನ ನಾವು ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ನಡ್ಕೊ ನಡ್ಸ್ಕೊಡ್ಬೇಕು, ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ಅವರು ಕೂಡ ಈ ಒಂದು ಸಮ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿಕ್ಕೆ ಅವರ ಮಾರ್ಗದರ್ಶನ ಅವರ ಅವರ ಮಾರ್ಗದರ್ಶನ ಕಾರಣ ಅಂತ ಹೇಳ್ತಾ ಅವರು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಏನಿವತ್ತು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಇಲ್ಲಿವರೆಗೆ ಯಾರು ಶಾಂತಿ ಕಾಲೇಜಲ್ಲಿ ಈ ಪೂಜ್ಯ ಗುರುಗಳಿಂದ ಪಾಠ ಕೇಳಿದಂತೆ ಎಲ್ಲ ಗೌರವಾನ್ವಿತ ನನ್ನ ಸ್ನೇಹಿತರನ್ನ ತುಂಬ ಹೃದಯದ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಅವರ ಅಭಿಮಾನದಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ವೇದಮೂರ್ತಿ ಮತ್ತೆ professor doctor K M Jagannath ಅವರ ಸ್ನೇಹಿತರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮ ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ನಡೆಯಲಿಕ್ಕೆ ಬಹಳಷ್ಟು ಜನ ಸ್ನೇಹಿತರು ಸುಮಾರು ಒಂದು ತಿಂಗಳಿಂದ ಸತತವಾದ ಸಿದ್ಧತೆಯಲ್ಲಿ ನನ್ನ ಜೊತೆ ಇದ್ದಂತ, ಯಾಕೆಂದ್ರೆ ಪಟ್ಟಿ ದೊಡ್ಡದಿದೆ, ಅವರ ಹೆಸರುಗಳನ್ನು ಕೂಡ ನಾನು ಇವತ್ತು ಹೇಳಲಿಕ್ಕಾಗಲ್ಲ. ಅವರೆಲ್ಲರೂ ಕೂಡ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಈ ಕಾರ್ಯಕ್ರಮವನ್ನ ನಿರ್ಮಿಸಲಿಕ್ಕೆ ಕಾರಣ ಅಂತ ಎಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಮತ್ತೆ ಅವರಿಗೆ ಸ್ವಾಗತವನ್ನ ಬಯಸ್ತಾ ಈ ಒಂದು ಸುಸಂದರ್ಭದಲ್ಲಿ ನನಗೆ ಸ್ವಾಗತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಒಂದು ಐತಿಹಾಸಿಕ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಇವತ್ತಿಗೆ ಕೊನೆಯಾಗಬಾರದು. ನಾವು ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಮುಂದುವರ್ಸೋಣ ಅಂತಕ್ಕಂಥ ಆಶಯದ ನುಡಿಗಳನ್ನ ಹೇಳ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ನಮಸ್ಕಾರ.
ಗಳಿಂದ ಯೋಜಿಸಿ ಯೋಚಿಸಿ ಆ, ಉತ್ತಮವಾಗಿ ಆಯೋಜಿಸಿರುವಂತಹ ಶ್ರೀಯುತ ಪ್ರಕಾಶ್ ಅವ್ರಿಗೂ ಕೂಡ ನಾವು ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಸನ್ಮಾನ್ಯ ಪೂಜ್ಯರು ಬರುವುದು ಬರುವವರೆಗೆ ಉದ್ಘಾಟನೆಯನ್ನ ಮುಂದೂಡಲಾಗ್ತಾ ಇದೆ. ಅದ್ರ ಜೊತೆಗೆ ಆ, ಕೆಂಡದ ಸ್ಪರ್ಶದಿಂದ ಇದ್ದಿಲು ಪ್ರಜ್ವಲಿಸುವಂತೆ ಗುರುಗಳ ಸ್ಪರ್ಶದಿಂದ ವಿದ್ಯಾರ್ಥಿಗಳ ಬದುಕು ಪ್ರಜ್ವಲಿಸುತ್ತದೆ. ಅಂತೆಯೇ ನಮ್ಮೀ ಗುರುಗಳ ಮಾರ್ಗದರ್ಶನದಿಂದ ಬದುಕು ಬಂಗಾರವಾಗಿಸಿಕೊಂಡಿರುವ ನೂರಾರು ಶಿಷ್ಯಂದ್ರು ಮಳವಳ್ಳಿ ತಾಲೂಕಿನಲ್ಲಿದ್ದೇವೆ. ಅದರಲ್ಲಿ ಕೆಲವರು ಅವರ ಅನಿಸಿಕೆಗಳನ್ನ ಹಂಚಿಕೊಳ್ಳಿದ್ದಾರೆ. ಪ್ರಥಮವಾಗಿ ಶ್ರೀಯುತ ಲಿಂಗೇಗೌಡರವರು, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಚಿನಕುರಳಿ.
ಬೀಳ್ಕೊಡುವ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಸೊ ಇವೆಲ್ಲ ಈ ನಮ್ಮ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತಕ್ಕಂಥದ್ದನ್ನ ನಾನಾದರೂ ಭಾವಿಸ್ತೇನೆ. ನಾವು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಗುರುಗಳೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರೇ, ನಾವು ಈ ಸ್ಥಾನದಲ್ಲಿ ಬಂದು ನಿಂತ್ಕೋಬೇಕು ಅಂತ ಅಂದರೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ಈ ಪೂಜ್ಯ ಗುರುಗಳ ಮಾರ್ಗದರ್ಶನವೇ ಕಾರಣ. ನಾವು ಬಿ ಕಾಮ್ ಸೇರೋ ತನಕ ಯಾವುದೇ ರೀತಿಯಾದಂಥ ಗೊತ್ತು ಗುರಿ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಇದ್ದಿರ್ತಕ್ಕಂಥವ್ರು. ನಮಗೆ ಮಳವಳ್ಳಿ ಶಾಂತಿ ಕಾಲೇಜಿಗೆ ಸೇರಿದ ಮೇಲೆ ಒಂದು ಕಲ್ಲನ್ನು ಯಾವ ರೀತಿ ಕಡಿದು, ಶಿಲೆಯನ್ನು ಕಡಿದು ಯಾವ ರೀತಿ ಒಂದು ಶಿಲ್ಪವನ್ನಾಗಿ ಮಾಡ್ತಾರೋ ಅದೇ ರೀತಿ ನನ್ನಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರು ಜೀವನವನ್ನು ರೂಪಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ರೆ ತಪ್ಪಾಗಲಾರದು. ಸೊ ಈ ಮಂಡ್ಯ ಜಿಲ್ಲೆಯಲ್ಲಿ ನಾನಾದರೂ ಭಾವಿಸಿದ್ದೀನಿ, ಇಡೀ ಬೇರೆ ಜಿಲ್ಲೆಗಳು ಗೊತ್ತಿಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ಕಾಮರ್ಸ್ಗೆ ಅಂತಂದರೆ ನಂಬರ್ ಒನ್. ಕೆ ಎಮ್ ಗಳಲ್ಲಿ ಯಾವ ರೀತಿ ನಾವು ಸೈನ್ಸ್ಗೆ ನಂಬರ್ ಒನ್ ಅಂತೀವೋ ಅದೇ ರೀತಿ ಮಳವಳ್ಳಿ ಶಾಂತಿ ಕಾಲೇಜಲ್ಲಿ ಕಾಮರ್ಸ್ಗೆ ನಂಬರ್ ಒನ್ ಆಗಿದೆ. ಆಗ ಆ ಕಾಲೇಜ್ ಸೇರಲಾಗಿ ಇವತ್ತು ನಾವು ಒಂದು ಉಪನ್ಯಾಸಕ ವೃತ್ತಿಯನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಈಗ ನಾನು ಪ್ರಾಂಶುಪಾಲರಿಗೂ ಕೂಡ ಬಡ್ತಿಯನ್ನು ಹೊಂದಿದ್ದೇನೆ. ನಾನು ಯಶಸ್ವಿ ಉಪನ್ಯಾಸಕನಾಗಲಿಕ್ಕೆ ಕಾರಣ ನಾನು ಏನು ಮಾಡಲಿಲ್ಲ. ನನ್ನ ನಾಲ್ಕು ಜನ ಗುರುಗಳು, ಈಗ ಇವತ್ತು ನಮ್ಮ ನಾಗರಾಜು ಸರ್ ಇಲ್ಲ, ಅವರನ್ನು ಕೂಡ ನೆನೆಸ್ಕೋಬೇಕಾಗತ್ತೆ. ಆ ನಾಲ್ಕು ಜನ ಗುರುಗಳು ಇವತ್ತು ನಮ್ಗೆ ಏನು ಮಾರ್ಗದರ್ಶನ ಮಾಡಿಕೊಟ್ಟಿದ್ರು, ಆ ಮಾರ್ಗದರ್ಶನವನ್ನು ನಾವು ಅನುಸರಿಸ್ಕೊ ಹೋಗ್ತಾ ಇದ್ದೀನಿ. ಅದಕ್ಕೆ ನಾವು ಇವತ್ತು ಕೂಡ ಯಶಸ್ವಿಯಾಗಿದ್ವಿ. ನಮ್ದು ಏನು ಹೊಸದಾಗಿ ಏನು ಪ್ರಯೋಗ ಮಾಡಿಲ್ಲ. ನಿಮ್ ನಮ್ಮ ಜೊತೆಯಲ್ಲಿ ಸುಮಾರು ಜನ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ, ಮತ್ತು ಪ್ರಾಚಾರ್ಯರಾಗಿ, ಮತ್ತು ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಾವು ಹೊಸದಾಗಿ ಏನು ಮಾಡ್ತಾ ಇಲ್ಲ. ಅವ್ರು ಏನು ಮಾ ಒಂದೊಂದು ನಮ್ಮ ಪುಟ್ಟಸ್ವಾಮಿ ಸರು, ಜಗನ್ನಾಥ್ ಸರು, ವೇದಮೂರ್ತಿ ಸರು, ನಾಗರಾಜ್ ಸರು, ಅವರು ನಾಲ್ಕು ಜನ ಒಂದು ಬಸ್ಗೆ ಯಾವ ರೀತಿ ಚಕ್ರಗಳು ಬಹಳ ಮುಖ್ಯವೋ ಅದೇ ರೀತಿ ಒಂದು ಚಕ್ರಗಳ ಥರ ಒಂದು ನಾಲ್ಕು ಪಿಲ್ಲರ್ ಥರ ಇದ್ರು. ಆ ಪಿಲ್ಲರ್ಗಳ ಮೇಲೆ ನಾವು ಮನೆಯನ್ನು ಕಟ್ಕೊಂಡಿದ್ದೀವಿ ಹೊರತು ನಾವು ಹೊಸದಾಗಿ ಏನೂ ಮಾಡಿಲ್ಲ. ಅದರಿಂದ ನಾವು ಇವತ್ತು ಒಂದು ಯಶಸ್ವಿಯಾಗಿದ್ದೀವಿ. ನನ್ನಂಥ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಅವರವರ ಭವಿಷ್ಯವನ್ನು ಕಂಡಿದ್ದಾರೆ. ಅವರು ಕೂಡ ನನಗೆ ನೂರಾರು ಸಾವಿರಾರು ವಿದ್ಯಾರ್ಥಿಗಳಂತ ಅಂದರೆ ಅವ್ರಿಗೆ ಲಕ್ಷಾಂತರ ವಿದ್ಯಾರ್ಥಿಗಳಾಗ್ತಾರೆ. ನಮ್ಮ ಶಿಷ್ಯರು ಕೂಡ ಅವ್ರಿಗೆ ಶಿಷ್ಯರಾಗ್ತಾರೆ. ನಾವು ಅದೇ ಹೇಳ್ತೀವಿ, ನಾನು ಚೆನ್ನಾಗಿ ಪಾಠ ಮಾಡಬೇಕು ಅಂದ್ರೆ ನಮ್ಮ ಗುರುಗಳೇ ಕಾರಣ ಅಂತಕ್ಕಂಥದ್ದು. ಹಂಗಾಗಿ ಅವರು ನನ್ನ ಮುಖಾಂತರ, ನನ್ನಂಥ ನೂರಾರು ಉಪನ್ಯಾಸಕರ ಮುಖಾಂತರ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಅವರು ಇಂಡೈರೆಕ್ಟ್ ಆಗಿ ಹೊಂದಿದ್ದಾರೆ ಅಂತಕ್ಕಂಥ ಹೇಳ್ತಾ, ಇವತ್ತು ಮುಂದಿನ ನಮ್ಮ ಗುರುಗಳ ಜೀವನ ಇನ್ನೂ ಯಶಸ್ವಿಯಾಗಲಿ, ಅವ್ರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಸಂಪತ್ತೆಲ್ಲ ಕೊಡಲಿ, ಅವರ ಮಾರ್ಗದರ್ಶನ ನಿರಂತರವಾಗಿ ಇರಲಿ, ಹೀಗೇ ಇರಲಿ, ಸಮಾಜಕ್ಕೆ ಅವರು ಬೇಕೇ ಬೇಕು, ಅವರ ನಿರಂತರವಾಗಿರ್ತದೆ ಅಂತ ಹೇಳ್ತಾ ಈ ಅವ್ರಿಗೆ ಮತ್ತೊಮ್ಮೆ ನಾನು ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೆಲಸ ಎಂಬಂತೆ ಸಾಕಷ್ಟು ಪಕ್ಕ ವಸ್ತುಗಳನ್ನ ತಮ್ಮ ಪ್ರಾಡಕ್ಟ್ಗಳಾಗಿ ಬಿಟ್ಟಿರುವ ನಮ್ಮ ಗುರುಗಳ ಬಗ್ಗೆ ಅನಿಸಿಕೆಯನ್ನ ಹಂಚಿಕೊಂಡಂತ ಶ್ರೀಯುತರಿಗೆ ಧನ್ಯವಾದಗಳು. ನಮ್ಮ ಉಪನ್ಯಾಸಕರಾಗಿದ್ದಂಥ ಅತಾವುಲ್ ಸಾಬ್ರವರು ಅಲ್ಲಿ ಸಭಾಂಗಣದಲ್ಲಿದ್ದಾರೆ ಅನ್ನೋದು ಗೊತ್ತ, ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೇನೆ. Please sir.
ಇದೀಗ ತಾನೇ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮೆಲ್ಲರಿಗೂ ಉಪನ್ಯಾಸಕರಾಗಿದ್ದಂತ ಅತಾವುಲ್ ಸಾಬ್ರವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸುತ್ತೇನೆ. ಮುಂದಿನ ಅನಿಸಿಕೆ ಹಂಚಿಕೆ ಚಂದ್ರಶೇಖರ್ ರವರು, ಸಂಸ್ಥಾಪಕ ಅಧ್ಯಕ್ಷರು, Achievers International School Mandya, Seva Global Logistics, Ever Logistics Bengaluru ಹಾಗೂ ಚಂದ್ರಶೇಖರ್ ಚಾರಿಟಬಲ್ ಟ್ರಸ್ಟ್ ಶ್ರೀಯುತರು ಗುರುಗಳ ಬಗ್ಗೆ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಾಗಿ ಕೇಳಿಕೊಳ್ತೇನೆ.
ನಮ್ಮ ಶಾಂತಿ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದಂತ ನನ್ನ ಪೂಜ್ಯ ಗುರುಗಳಾದಂಥ ಅತಾವುಲ್ ಸಾಬ್ರವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ನಿನ್ನೆ ಇಬ್ಬರು ಪೂಜ್ಯ ಗುರುಗಳಾದಂಥ ಅನಿತಾ ಮೇಡಮ್ ಅವರು ಮತ್ತೆ ಶಿವಕುಮಾರ್ ಸರ್ ಆಗಮಿಸಿದ್ದಾರೆ, ಅವರು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಇನ್ನು ಕಾರಣಾಂತರಗಳಿಂದ ಕೆಲವರು ಹೆಸರುಗಳನ್ನ ಬಿಟ್ಟಿದ್ರೆ ದಯಮಾಡಿ ಕ್ಷಮೆ ಇರಲಿ. ನಮ್ಮ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಯಾರ ಹೆಸರನ್ನ ಬಿಟ್ಟಿದ್ರೆ ದಯಮಾಡಿ ಕ್ಷಮೆ ಇರಲಿ ಅಂತೇಳಿ ನಾನು ಮುಗಿಸ್ತೇನೆ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಾಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದ ಗಾಢಾಂಧಕಾರದಲ್ಲಿದ್ದ ನಮ್ಮನ್ನ ತಮ್ಮ ಜ್ಞಾನವೆಂಬ ದೀಪದ ಮುಖಾಂತರ ಕತ್ತಲಿನಿಂದ ಬೆಳಗಿನೆಡೆಗೆ ಕರೆದುಕೊಂಡು ಬಂದಂತಹ ನನ್ನೆಲ್ಲ ಪೂಜ್ಯ ಗುರುವೃಂದದವರಿಗೆ, ಮಾರ್ಗದರ್ಶಕರಿಗೆ, ಪೋಷಕರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತಿರುವ ಉಪಸ್ಥಿತರಿರುವಂತಹ ಪೂಜ್ಯರೇ, ಹಿರಿಯರೇ, ವೇದಿಕೆ ಕೆಳಭಾಗದಲ್ಲಿರುವಂತಹ ಮಾತೃ ಸಮಾನರೇ, ಸಹೋದರರೇ ಮತ್ತು ಸಹೋದರಿಯರೇ, ಮೊದಲಿಗೆ ನಾನು ಈ ಕಾರ್ಯಕ್ರಮದಲ್ಲಿ ನಿಂತು ಭಾಗವಹಿಸಲಿಕ್ಕೆ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಸಿಗಿರೋದು ನನ್ನ ಪುಣ್ಯ ಅಂತ ಭಾವಿಸ್ತಾ, ಈ ತರ ಬೀಳ್ಕೊಡುಗೆ ಕಾರ್ಯಕ್ರಮಗಳು ಎಲ್ಲ ನಿವೃತ್ತರಾಗುವ ಉಪನ್ಯಾಸಕರ ಬದುಕಲ್ಲಿ ಘಟಿಸಲ್ಲ. ಕೆಲವೇ ಕೆಲವು ಗುರುವೃಂದದವರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮಗಳು ಘಟಿಸ್ತವೆ. ಯಾಕೆಂದ್ರೆ ಎಲ್ಲಾ ಶಿಕ್ಷಕರು ಗುರುಗಳಾಗಕ್ಕಾಗಲ್ಲ, ಎಲ್ಲಾ ಶಿಕ್ಷಕರು ಗುರುಗಳಾಗಕ್ಕಾಗಲ್ಲ, ಆದ್ರೆ ಎಲ್ಲಾ ಗುರುಗಳು ಶಿಕ್ಷಕರಾಗಿರ್ತಾರೆ. ಅಂದ್ರೆ ಗುರು ಅಂದ್ರೆ ಏನು? ಗುರು ಅಂದ್ರೆ ಒಂದು ವಿದ್ಯಾರ್ಥಿ ಜೀವನದ ಪರಿಪೂರ್ಣತೆಗಾಗಿ ದುಡಿದು ಅವರ ಬದುಕನ್ನ, ಅವರ ವ್ಯಕ್ತಿತ್ವವನ್ನ ರೂಪಿಸುವವರೇ ಗುರು.
ಅಂತ ಕಾರ್ಯವನ್ನ ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಾಲ್ವರು, ಸಾರಿ ಮೂವರು ಆ, ನಮ್ಮ ಪೂಜ್ಯ ಗುರುಗಳು ನಮಗೋಸ್ಕರ ಉಳಿದಿದ್ದಾರೆ, ಒಬ್ಬರು ದಿವಂತ ದಿವಂಗತರಾಗಿದ್ದಾರೆ. ಇವರೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ, ಯಾಕೆಂದ್ರೆ ಅವರ ಜ್ಞಾನವೆಂಬ ದೀಪದ ಮುಖಾಂತರ ನಮ್ಮ ಬದುಕನ್ನ ಬೆಳಗಿ ನಮ್ಮ ವ್ಯಕ್ತಿತ್ವವನ್ನ ರೂಪಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ವೈಯಕ್ತಿಕವಾಗಿ ನಾನು ಹೇಳ್ಬೇಕಂತ ಅಂದ್ರೆ, ನಾನು ಆ, ದಡದಪುರದ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂತವನು. ಸೊ ನಾನು ನಾನು ಸ- ಪ್ರಾರಂಭದಲ್ಲಿ ಬಂದಾಗ ನನ್ನ ನನ್ನ ಪಿ ಯು ಸಿ ಕಲಾ ವಿಭಾಗದಲ್ಲಿ ನಡೀತದೆ. ಪ್ರಥಮ P U C, second P U C ನನಗೆ ಟಿ ಸಿ ಎಸ್ ಸಿಗದೆ ಇರೋ ಕಾರಣ ನಾನು ಹೋಗ್ಬಿಟ್ಟು ಕೇಳ್ಕೊತೀನಿ ಪುಟ್ಟಸ್ವಾಮಿ ಸರ್ ಮತ್ತೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ತಗೊಂಡ್ರು ನನಗೆ ಟಿ ಸಿ ಎಸ್ ಸಿಗ್ಲಿಲ್ಲ. ಅವಾಗ ಹೋಗ್ಬಿಟ್ಟು ಪುಟ್ಟಸ್ವಾಮಿ ಸರ್, ವೇದಮೂರ್ತಿ ಸರ್ ನಾನು ಕೇಳ್ಕೊಂಡಾಗ, ಆ, ಇಲ್ಲ ಈ ಹುಡುಗನಿಗೆ ನೀವು ಅಡ್ಮಿಷನ್ ಕೊಡ್ಬೋದು ಅಂತ ಹೇಳಿ ಕೃಷ್ಣಪ್ಪ ಅವ್ರಿಗೆ ಮಾತಾಡಿ ನನ್ಗೆ ಆ, ನನ್ಗೆ ಅಡ್ಮಿಷನ್ ಕೊಡಿಸ್ತಾರೆ. ಕೊಡಿಸಿ ನಾನು ತದನಂತರ ಬಿ ಕಾಮ್ ನ ಒಳ್ಳೆ ಅಂಕಗಳೊಂದಿಗೆ, ಆ, ಯಾಕೆಂದ್ರೆ ಆರ್ಟ್ಸ್ ಇಂದ ಬಂದು ಕಾಮರ್ಸ್ ನ ಓದ್ಬೇಕು ಅಂದ್ರೆ ಅಷ್ಟೊಂದು ಆ, ಸುಲಭ ಸಾಧ್ಯವಾದ ಮಾತಲ್ಲ. ಯಾಕೆಂದ್ರೆ ನಮ್ಗೆ ಡೆಬಿಟ್ ಕ್ರೆಡಿಟ್ ಇಂದ ನಾವು ಕಲಿಬೇಕಾಯ್ತದೆ, ನಾಮಿನಲ್ ಅಕೌಂಟ್ ರಿಯಲ್ ಅಕೌಂಟ್ ಇಂದನೂ ನಾವು ಕಲಿಬೇಕಾಯ್ತದೆ. ಸೊ ಅಂತ ಸಂದರ್ಭದಲ್ಲಿ ಆ, ವೇದಮೂರ್ತಿ ಸರ್ ಒಂದು ಅಕೌಂಟೆನ್ಸಿ ಪಾಠ ಮತ್ತೆ ಆ, ಜಗನ್ನಾಥ್ ಮತ್ತೆ ಜಗನ್ನಾಥ್ ಸರ್ ಮತ್ತೆ ಪುಟ್ಟಸ್ವಾಮಿ ಸರ್ ಅವರ ಒಂದು ಮಾರ್ಗದರ್ಶನ ಬಹಳ ರೀತಿಯಲ್ಲಿ ನನಗೆ ಆ, ಅನುಕೂಲ ಮಾಡಿಕೊಡ್ತು. ಇವತ್ತೇನೇ ಆದ್ರೂ ನಾನು ಒಂದು ವಿದ್ಯಾಸಂಸ್ಥೆ ಕಟ್ಟಿರೋದಿರ್ಬೋದು, ಇಲ್ಲ ಎರಡು ಸಂಸ್ಥೆಗಳನ್ನ ಕಟ್ಟಿ ನೂರಾರು ಜನಕ್ಕೆ ಕೆಲಸ ಕೊಟ್ಟಿರೋದಿರ್ಬೋದು, ಇಲ್ಲ ಆ, ನನ್ನ ಸಾಮಾಜಿಕ ಕಾರ್ಯಗಳು ಏನೇ ಇರ್ಬೋದು, ಆ ಅವೆಲ್ಲ ಸಾಧ್ಯವಾದದ್ದು ನಾನು ಬಿ ಕಾಮ್ ಓದೋದ್ರಿಂದ, ಬಿ ಕಾಮ್ ಓದಿ ನಾನು ಎಂ ಬಿ ಎ ಮಾಡೋದ್ರಿಂದ ಮಾತ್ರ ಸಾಧ್ಯವಾಯಿತು. ಇಲ್ಲ ಅಂದ್ರೆ ಅಂದು ಇವರು ನನ್ಗೆ ಕಾಮರ್ಸ್ಗೆ ನನ್ಗೆ ಅಡ್ಮಿಷನ್ ಕೊಟ್ಟಿರ್ಲಿಲ್ಲ ಅಂದಿದ್ರೆ ಬಹುಶಃ ನಾನು ಎಂ ಬಿ ಎ ಕೂಡ ಮಾಡ್ತಿರ್ಲಿಲ್ಲ, ಯಾವ ಸಂಸ್ಥೆಗಳನ್ನ ಕಟ್ಟಲಿಕ್ಕೆ ನನಗೆ ಸಾಧ್ಯವಾಗ್ತಿರ್ಲಿಲ್ಲ. ಬಟ್ ಇವತ್ತು ಏನೇ ಆಗಿದ್ರು ನಿಮ್ಮ ಸಾರ್ಥಕ ಬದುಕಿನ ನಿಮ್ದು ಇವರು ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನನ್ನೆಲ್ಲ ಪೂಜ್ಯರದು ಒಂದು ಅವರದ್ದು ಒಂದು ಸಾರ್ಥಕ ಬದುಕು, ಅವರ ಸಾರ್ಥಕ ಬದುಕಿನ ವಾರಸುದಾರರು ನಾವು. ನಾವು ನಿಮಗೆ ಆ, ಸದಾ ನಿಮ್ಮ ನಿವೃತ್ತಿ ಬದುಕಿನ ಪೂರ್ಣ ಪೂರ್ತಿ ನಾವು ನಿಮ್ ಜೊತೆ ವಿದ್ಯಾರ್ಥಿ ವೃಂದದವರು ಇರ್ತೀವಿ ಅಂತ ಹೇಳ್ತಾ, ನೀವು ನಮ್ಮೆಲ್ಲರ ಬದುಕನ್ನ ಹಸನ್ ಮಾಡಿದ್ದೀರಾ. ನಿಮ್ಮ ನಿವೃತ್ತಿ ಬದುಕು ಸದಾ ಸುಖಮಯವಾಗಿರ್ಲಿ, ನೀವು ಬಯಸಿದ ಬದುಕನ್ನ ದೈವ ಕರುಣಿಸ್ಲಿ ಅಂತ ಹೇಳ್ತಾ ಆ, ನನ್ನ ಮಾತನ್ನ ಮುಗಿಸ್ತೀನಿ. ಅದು ಮುಗಿಸುವ ಮೊದಲೇ ಒಂದು ವೇದಮೂರ್ತಿ ಸರ್ ಜೊತೆ ಆದಂತ ಒಂದು ಇನ್ಸಿಡೆಂಟು ಮತ್ತೆ ಜಗನ್ನಾಥ್ ಸರ್ ಜೊತೆ ಆದಂತ ಒಂದೆರಡು ಇನ್ಸಿಡೆಂಟ್ಗಳನ್ನ ನಾನು ಮತ್ತೆ ಆ, ಮೆಲ್ಕು ಹಾಕೊಂಡು ನಾನು ಆ, ವೇದಿಕೆ ಬಿಟ್ಕೊಡ್ತೀನಿ. ನಾನು ಪ್ರಥಮ ಪಿ ಯು ಸಿಗೆ ಜಾಯಿನ್ ಆದಾಗ ಸೈನ್ಸ್ ಜಾಯ್ನ್ ಆಗಿರ್ತೇನೆ. ಸೈನ್ಸ್ ನನಗೆ ಬಹಳ ಕಬ್ಬಿಣದ ಇಂಗ್ಲಿಷ್ ಗೊತ್ತಿಲ್ಲದೆ ಇರೋದ್ರಿಂದ ಕಬ್ಬಿಣದ ಕಡಲೆ ಅನ್ಸುತ್ತೆ. ಸೊ ಅವಾಗ ಇಮಿಡಿಯೇಟ್ ನಾನು ಆರ್ಟ್ಸ್ ಚೇಂಜ್ ಮಾಡ್ಕೋತೀನಿ. ಆರ್ಟ್ಸ್ ಚೇಂಜ್ ಮಾಡ್ಕೊಟ್ರು ನಮ್ಮ ಮಾಮ ಮತ್ತೆ ಕೆಲವರು ಹೇಳ್ತಾರೆ, ಆರ್ಟ್ಸ್ ಯಾಕೆ ಓದ್ತಿದ್ಯಾ ನೀನು, ಕಾಮರ್ಸ್ ಓದ್ಬೋದಿತ್ತು ಅಂತ. ನಾನು ಕಾಮರ್ಸ್ ಕೂತ್ಕೋತೀನಿ. ಫಸ್ಟ್ ಒಂದು ತಿಂಗಳಾಗಿರ್ತದೆ. ನನ್ನ ವೇದಮೂರ್ತಿ ಸರ್ ಪಾಠ ಸ್ಟಾರ್ಟ್ ಆಗುತ್ತೆ, ರಿಯಲ್ ಅಕೌಂಟ್ ರೂಲ್ ಹೇಳ್ಕೊಡ್ತಾ ಇರ್ತಾರೆ. ಸೊ ಹಿಂದೆ ನನ್ನ ಹೆಸರು ಕರೀಲಿಲ್ವಲ್ಲ, ಹೆಸರು ಕರೀಲಿಲ್ವಲ್ಲ ಅಂದ್ಬಿಟ್ಟು ನನ್ನ ಸ್ನೇಹಿತರ ಜೊತೆ ಮಾತಾಡ್ತಿದ್ದಾಗ ಎದ್ದೇಳಿಸ್ತಾರೆ ನನ್ನ, ಏ ಕಪ್ಪಿ ಎದ್ದೇಳ ಮೇಲೆ ಅಂತಾರೆ. ಸೊ ನಾನು ಎದ್ದೇಳ್ತೇನೆ, ಹತ್ರ ರೂಪಾಯಿ ನಿನ್ನ ಹೆಸರು ಅಂತ ಕೇಳ್ತಾರೆ, ಚಂದ್ರಶೇಖರ್ ಅಂತ ಹೇಳ್ತೇನೆ. ಚಂದ್ರಶೇಖರ್ ಅಂತ ಹೇಳಿದಾಗ ರಿಜಿಸ್ಟರ್ ಅಲ್ಲಿ ನೋಡ್ತಾರೆ, ನನ್ನ ಹೆಸರಿರಲ್ಲ. ಬಂದು ಒಂದು ಕಪಾಳ ಹೊಡಿತಾರೆ. ಕಪಾಳ ಹೊಡೆದ್ಮೇಲೆ ನಾನು ಮತ್ತೆ ಆರ್ಟ್ಸ್ ಕ್ಲಾಸ್ ಕೊಟ್ಟೋಗ್ತೀನಿ. ಬಟ್ ಇವತ್ತಿಗೆ ನನ್ನ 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 ವೈಯಕ್ತಿಕ ಸಂಬಂಧ ಹೇಗಿದೆ ಅಂದ್ರೆ ಆ, ಬಹಳ ಚೆನ್ನಾಗಿದೆ. ಅವ್ರ ಜೊತೆ ನಾನು ಪ್ರತಿ ಸರಿ ನಾನು ಮಾತಾಡ್ಬೇಕಾದ್ರೂ ನನಗೆ ಹೃದಯ ತುಂಬಿ ಬರುತ್ತೆ. ಯಾಕೆಂದ್ರೆ ಕಪಾಳಕ್ಕೆ ಹೊಡೆದು ಹೊಡ್ಸ್ಕೊಂಡಂತ ಹೊಡ್ಸ್ಕೊಂಡಂತ ನಾನು ಅವರು ಮಾತಾಡ್ಬೇಕಾದ್ರೆ ನನ್ನ ಶಿಷ್ಯ ಈ ಒಂದು ಎತ್ತರಕ್ಕೆ ಬೆಳೆದಿದ್ದಾನಲ್ಲ ಅಂದ್ಬಿಟ್ಟು ಹೃದಯ ತುಂಬಿ ಮಾತಾಡಿದಾಗ ನನಗೆ ಬಹಳ ಹೃದಯ ತುಂಬಿ ಬರುತ್ತೆ. ಅದೇ ರೀತಿ ಜಗನ್ನಾಥ್ ಸರ್ ಜೊತೆ ಒಂದು ಇನ್ಸಿಡೆಂಟ್ ಏನಂದ್ರೆ, ನಾನು ಮತ್ತೆ ಅವರು ಒಂದು ಹತ್ತು ದಿನದ ಕ್ಯಾಂಪ್ಗೆ ಅಲ್ಸಳ್ಳಿಗೆ ಹೋಗಿರ್ತೇವೆ. ಅಲ್ಸಳ್ಳಿಗೆ ಹೋಗಿದ್ದಾಗ ಎನ್ ಎಸ್ ಎಸ್ ಕ್ಯಾಂಪ್ ಅಲ್ಲಿ ಈ ಊರಲ್ಲಿ ರಸ್ತೆಗಳನ್ನ ರಿಪೇರಿ ಮಾಡ್ಲಿಕ್ಕೆ ನಮ್ಮ ನಾವೆಲ್ಲರೂ, ಯಾಕೆಂದ್ರೆ Jagannath sir N S S ಅಲ್ಲಿ ಬಹಳ ಹೆಸರು ಮಾಡಿರುವಂತವ್ರು. ಸೊ ಅಲ್ಲಿ ರೋಡ್ ನ ಉದ್ದಗಲ ಮಾಡ್ಬೇಕು, ಅಗಲ ಮಾಡ್ಬೇಕಾಗತ್ತೆ. ಅದಕ್ಕೆ ಬಿಡದೇ ಇದ್ದಾಗ ನಾವು ಮಾ- ನಾ ಮಾತಾಡ್ತಿರ್ತೇವೆ, ಏ ನೋಡ್ರೋ ಅದೇನ್ ನೋಡ್ರು ಅಂತ ಹೇಳಿದ್ರು. ನಾನು ಹೇಳಿ ಮಚ್ಚಿರುತ್ತೆ, ಅವ್ನ ಅವ್ನ್ ಯಾರು ಬಂದ್ರೆ ನಾನು ನೋಡ್ಕೊತೀನಿ ಸರ್ ಅಂತ ಹೇಳಿದಾಗ ಸರ್ ನನ್ನ ಕರ್ಕೊಂಡು ಹೋಗಿ ಹಿಂಗೆಲ್ಲ ಮಚ್ಚೆತ್ಬೇಡಪ್ಪ, ಹಿಂಗೆಲ್ಲ ಮೆಚ್ಚಿ ಮಚ್ಚಿ ಇಟ್ಕೊಳ್ಳೋದೇ ತಪ್ಪು ಕಣಪ್ಪ ಅಂತ ಹೇಳಿ ಬಹಳ ಅವರ ನನ್ನ ಸಂಬಂಧ ಬಹಳ ಚೆನ್ನಾಗಾಯ್ತು ಅಲ್ಲಿಂದ. ಸೊ ಇವೆರಡು ನೆನಪುಗಳನ್ನ ನಾನು ಸದಾ ಸ್ಮರಿಸ್ತಾ ಇರ್ತೀನಿ ಸರ್. ಆ, ನನ್ನ ಇವತ್ತಿನ ಏಳಿಗೆ ಏನೇ ಇದ್ರು ಅದು ನಿಮ್ಮ ಭಿಕ್ಷೆ ಅಂತ ನಾನು ಯಾವತ್ತೂ ಆ, ನಾನು ಸದಾ, ಯಾಕಂದ್ರೆ ನನಗೆ ಕಾಮರ್ಸ್ ಅಡ್ಮಿಷನ್ ಸಿಗ್ಲಿಲ್ಲ ಅಂದ್ರೆ ಎಂ ಬಿ ಎ ಮಾಡ್ತಿರ್ಲಿಲ್ಲ ಅನ್ನೋದಂತೂ ಆ, ಸತ್ಯ. ಸೊ ಅದರಿಂದ ನನ್ನ ಎಲ್ಲಾ ಏಳಿಗೆಗೆ ಕಾರಣರಾದ ನನ್ನ ಎಲ್ಲಾ ಗುರು ವೃಂದವರು ಗುರು ವೃಂದದವರಿಗೂ ವಂದಿಸುತ್ತಾ, ನನ್ನ ಮಾರ್ಗದರ್ಶಕರಿಗೆ ವಂದಿಸುತ್ತಾ ನಾನು ಎರಡು ಮಾತನ್ನ ಮುಗಿಸ್ ಮುಗಿಸ್ತೀನಿ. ದೇವರುಗಳೇ, thank you sir.